ಎಳೆ ಹಲಸಿಕಾಯಿನ ಹುಡಿ ಪಲ್ಯ ಕೇಳಿದ್ದೀರಾ? ಈ ಒಂದು ಮೆಥಡಲ್ಲಿ ಬೇಯಿಸಿಬಿಟ್ಟು ಹುಡಿ ಪಲ್ಯ ಮಾಡೋದ್ರಿಂದ ಸಖತ್ ರುಚಿಯಾಗಿರುತ್ತೆ. ನಾನಿಲ್ಲಿ ಸಣ್ಣ ಸಣ್ಣದಾಗಿರುವ ಒಂದು 3 ಎಳೆ ಹಲಸಿಕಾಯಿನ ತೊಗೊಂಡಿದ್ದೀನಿ. ಕೆಲವರು ಹಸಿ ಹಲಸಿಕಾಯಿನ ಸಿಪ್ಪೆ ಬಿಡಿಸಿ ಡೈರೆಕ್ಟಾಗಿ ಸಾಂಬಾರು ಅಥವಾ ಗೊಜ್ಜು ಪಲ್ಯಗಳನ್ನು ಮಾಡ್ತಾರೆ. ನಾನಿವತ್ತು ಬೇಯಿಸೋದ್ರಿಂದ ಹಿಡಿದು ಪಲ್ಯ ಸಮೇತವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಕಟ್ ಮಾಡಿಕೊಂಡು ಇದನ್ನು ಜಾಸ್ತಿ ಹಾಲಿರುತ್ತೆ, ಅದನ್ನು ಸ್ವಲ್ಪ ಒರೆಸ್ಬಿಟ್ಟು ಈಗ ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಇದನ್ನು 2ರಿಂದ 3 ವಿಷಿಲ್ ತೊಗೊಳ್ಬೇಕಾಗತ್ತೆ. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ 3 ಹಲಸಿಕಾಯನ್ನು 2 ಹೋಳು ಮಾಡಿಕೊಂಡು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 3 ವಿಷಿಲ್ ತೊಗೊಂಡ್ರೆ ಚೆನ್ನಾಗಿ ಬೆಂದುಬಿಡುತ್ತೆ. ಈ ರೀತಿ ಬೇಯಿಸದೆ ಹಾಗೆ ಡೈರೆಕ್ಟಾಗಿ ಕೂಡ ಮಾಡ್ಬೋದು. ಈಗ ನೋಡಿ, ಒಂದು 3 ವಿಷಿಲ್ ತೊಗೊಳ್ಳೋಣ. ಈ ಪಲ್ಯಕ್ಕೆ ಮೇನಾಗಿ ಕಡಲೆಕಾಳು ಅಥವಾ ಹೆಸರು ಕಾಳನ್ನ ತೊಗೊಳ್ಬೋದು. ನಾನಿಲ್ಲಿ ಸ್ವಲ್ಪ ಮೊಳೆ ಬಂದಿರುವ ನೆನೆಸಿರುವ ಕಡಲೆಕಾಳನ್ನು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿ ಪಕ್ಕದಲ್ಲಿಟ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಅರ್ಧ ಹೋಳು ತೆಂಗಿನಕಾಯಿ, 3ರಿಂದ 4 ಕಾಳುಮೆಣಸು, ಒಂದೇ ಒಂದು ಏಲಕ್ಕಿ, ಹಾಗೆ ಸ್ವಲ್ಪ ಒಂದೇ ಒಂದು ಪೀಸ್ ಚಕ್ಕೆ, ಒಂದು 3 ಲವಂಗ ಹಾಕಿ ಸ್ವಲ್ಪ ಕಲರ್ಗೆ ಅರಿಶಿಣವನ್ನು ಹಾಕಿ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೀರನ್ನು ಹಾಕಬಾರ್ದು. ಈಗ ಇದನ್ನು ನುಣ್ಣಗೆ ಪೌಡ್ರ್ ಮಾಡಿ ಪಕ್ಕದಲ್ಲಿಟ್ಕೊಳ್ಳೋಣ. ಈಗ ನೋಡಿ, ಹಲಸಿಕಾಯಿ 3 ವಿಷಿಲ್ ಆದಮೇಲೆ ಈಗ ತಣ್ಣಗಾದ್ಮೇಲೆ ತೊಗೊಂಡಿದ್ದೀನಿ. ನೋಡಿ, ಒಂದು ತಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಹಲಸಿಕಾಯಿನ ನೋಡಿ ಈ ರೀತಿಯಾಗಿ ಬಿಡಿಸ್ಕೊಳ್ಬೇಕು. ಈ ರೀತಿ ಈ ಮುಳ್ಳು ಇರುತ್ತಲ್ಲ, ಮೇಲೆ ಮುಳ್ಳು ನೀಟಾಗಿ ಬಿಟ್ಕೊಳ್ಳುತ್ತೆ ಈ ರೀತಿ ಕೈಯಲ್ಲಿ ಈ ರೀತಿ ಅಂದರೆ. ಬೇಕಿದ್ರೆ ನೀವು ಸ್ಪೂನ್ ಕೂಡ ಯೂಸ್ ಮಾಡ್ಬೋದು, ಚಾಕುದಲ್ಲಿ ಕೂಡ ಕಟ್ ಮಾಡ್ಕೊಳ್ಬೋದು. ಕೈಯಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದೇ ರೀತಿಯಾಗಿ ತೊಗೊಂಡಿರುವ ಎಲ್ಲ ಪೀಸಸ್ನು ಈ ರೀತಿಯಾಗಿ ನಾನು ಎಲ್ಲ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇದರಲ್ಲೇ ಸ್ವಲ್ಪ ಸ್ವಲ್ಪ ಬೀಜ ಥರ ಬಂದಿರುತ್ತೆ, ಎಳೆ ಬೀಜದ ಥರ ಬಂದಿದ್ದರೆ ಚೆನ್ನಾಗಿರುತ್ತೆ. ಇದರಲ್ಲಿ ಇನ್ನೂ ಬೀಜ ಈಗ ಸ್ಟಾರ್ಟ್ ಆಗಿದೆ ನೋಡಿ. ಈ ರೀತಿಯಾಗಿ ಎಲ್ಲವನ್ನು ಚೆನ್ನಾಗಿ ಬಿಡಿಸ್ಕೊಳ್ಳೋಣ. ಬಿಡಿಸೋದು ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಇದೇ ವಿಧಾನದಲ್ಲಿ ಬಿಡಿಸ್ಬೇಕು. ಮತ್ತು ಇನ್ನೊಂದು ಪೀಸನ್ನು ಕೂಡ ಇದೇ ರೀತಿ ಬಿಡಿಸಿ ಪಕ್ಕದಲ್ಲೇ ಎತ್ತಿಟ್ಕೊಳ್ಳೋಣ. ಈಗ ಎಲ್ಲವನ್ನು ಬಿಡಿಸಿ ನೋಡಿ ಆಗಿದೆ. ಈಗ ಒಂದು ಚಾಕು ತಗೊಂಡು ಮೇಲೆ ಸ್ವಲ್ಪ ನೋಡಿ ಈ ರೀತಿ ಕಟ್ ಮಾಡಿದರೆ ಸಾಕು, ನೀಟಾಗಿ ಈ ಸೂಸ್ಲು ಮಾತ್ರ, ಮೇಲ್ಗಡೆ ಸೂಸ್ಲು ಮಾತ್ರ ಉದುರುಕೊಳ್ಳುತ್ತೆ. ಶಿವರಾತ್ರಿ ಹಬ್ಬಕ್ಕಂತೂ ಇದನ್ನು ತಂದು ಪಲ್ಯ ಮಾಡಿ ದೇವರಿಗೆ ನೈವೇದ್ಯ ಮಾಡ್ತೀವಿ. ಅಷ್ಟೊಂದು ರುಚಿಕರವಾಗಿರುತ್ತೆ ಈ ಸೀಸನಲ್ ಹಲಸಿಕಾಯಿ.
ನೋಡಿ, ಇವಾಗ ಈ ಮಧ್ಯದ ದಿಂಡನ್ನು ಬಿಸಾಕಬೇಕು. ನಾವು ಎಳೆದು ನಾವೇನಾದರೂ ಕಟ್ ಮಾಡಬೇಕು ಅಂದಾಗ ಈ ಮಧ್ಯದ ದಿಂಡನ್ನು ಕೂಡ ಕಟ್ ಮಾಡಿ ಹಾಕ್ತೀವಿ, ತಿನ್ನೋಕೆ ಚೆನ್ನಾಗಿರಲ್ಲ. ಈ ರೀತಿಯಾಗಿ ಬೇಯಿಸಿ ನಾವು ಪಲ್ಯ ಮಾಡಬೇಕು. ನೋಡಿ, ಸೂಸ್ಲು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಕೈಯಲ್ಲೇ ಈ ರೀತಿಯಾಗಿ ನಾವು ಇದನ್ನು ಬಿಡಿಸ್ಕೊಂಡು ನೋಡಿ, ಒಂದು ತಟ್ಟೆ ಫುಲ್ ಆಗಿದೆ ನೋಡಿ. ಇವಾಗೆ ಹಾಗೆ ತಿಂದ್ಬಿಡ್ಬೋದು, ಒಗ್ಗರಣೆನೇ ಬೇಡ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಈಗ ಇಲ್ಲಿ ಒಂದು ಬಾಣಲೆ ತೊಗೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಪಲ್ಯಕ್ಕೆ. ಈಗ 3ರಿಂದ 4 ಚಮಚದಷ್ಟು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಎಣ್ಣೆ ಕಾದ ತಕ್ಷಣ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಿ ಸಿಡಿದ ಮೇಲೆ ನಂತರ ಒಂದು 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯನ್ನು ಉದ್ದಕ್ಕೆ ಕಟ್ ಮಾಡಿ ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೇಯಿಸಿರುವ ಕಡಲೆಕಾಳು ಒಂದು ಬೌಲ್ ಫುಲ್ ಹಾಕ್ಕೊಳ್ತಾ ಇದ್ದೀನಿ. ಮೊಳಕೆ ಬಂದಿರೋದನ್ನು ನೆನೆಸಿರೋದನ್ನ ಬೇಯಿಸ್ಬಿಟ್ಟು ಇದನ್ನು ಈ ರೀತಿಯಾಗಿ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಳು ಮತ್ತು ಒಗ್ಗರಣೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಈಗ 1 ನಿಮಿಷ ಆಗಿದೆ, ಚೆನ್ನಾಗಿ ಇದು ಮಿಕ್ಸ್ ಆಗಿದೆ. ಈಗ ಕೊನೆಯದಾಗಿ ಹಲಸಿಕಾಯಿ ಸೂಸ್ಲನ್ನು ಹಾಕ್ಕೊಳ್ಳೋಣ. ನೋಡಿ, ಇವಾಗ ಹಾಕಿದ ತಕ್ಷಣವೇ ಚೆನ್ನಾಗಿ ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಇದಕ್ಕೆ ನೀರು ಹಾಕೋದಿಲ್ಲ, ಅದಕ್ಕೆ ಸ್ವಲ್ಪ ತಳ ಹಿಡ್ಕೊಳ್ಬಾರ್ದಂತ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡ್ರೈ ಪೌಡರ್ ಮಿಕ್ಸಿಯಲ್ಲಿ ಮಾಡಿರುವ ನಾವು ಆವಾಗಲೇ ಎಲ್ಲ ಹಾಕಿ ಪುಡಿ ಮಾಡಿಟ್ಟಿದ್ವಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ 1 ಚಮಚದಷ್ಟು ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದು. ಈಗ 1 ಚಮಚದಷ್ಟು ಧನಿಯಾ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಸ್ವಲ್ಪ ರುಚಿಗೆ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಬೇಕು. ಆವಾಗಲೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ ನಾನು. ಈಗ ಎಲ್ಲದನ್ನು ಡ್ರೈ ಮಿಕ್ಸ್ ಈ ರೀತಿಯಾಗಿ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಲೋಟದಲ್ಲಿ ಟೀ ಕುಡಿಯೋ ಗ್ಲಾಸಲ್ಲಿ ಅರ್ಧ ಲೋಟದಷ್ಟು ನೀರು ಸಾಕಾಗುತ್ತೆ ಇದಕ್ಕೆ. ಇದು ಚೆನ್ನಾಗಿ ಮಿಕ್ಸ್ ಆಗಿ ಪೌಡ್ರೆಲ್ಲ ಚೆನ್ನಾಗಿ ಸ್ಮೆಲ್ ಘಮ ಬರಲಿ ಅಂತ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರೆಲ್ಲ ಚೆನ್ನಾಗಿ ಬತ್ತೋವರೆಗೂ 1 ನಿಮಿಷ ಈ ರೀತಿ ಮುಚ್ಚಿಟ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಓಪನ್ ಮಾಡ್ತಾ ಇದ್ದೀನಿ. ನಮ್ಮ ಹಲಸಿನಕಾಯಿಯ ಹುಡಿ ಪಲ್ಯ ರೆಡಿ ಆಯಿತು. ನೀರೆಲ್ಲ ಹಸಿ ಅಂಶ ಎಲ್ಲ ಡ್ರೈ ಆಗಿದೆ. ಈಗ ಸ್ಟೌವನ್ನು ಆಫ್ ಮಾಡಿಬಿಟ್ಟು ಈ ರೀತಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ರೆ ಅಕ್ಕಿ ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನೀವು ಕಡಲೆಕಾಳು ಬದಲು ಬೇಕಿದ್ರೆ ಹೆಸರು ಕಾಳನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಕೆಲವರಿಗೆ ಈ ಹಲಸಿನಕಾಯಿನ ತಂದು ಹೇಗೆ ಅದನ್ನು ಬಿಡಿಸಿ ಮಾಡೋದು ಅಂತಲೂ ಗೊತ್ತಿರಲ್ಲ.
ಈ ವಿಡಿಯೋದಲ್ಲಿ ನಾನು ಅದನ್ನು ಬಿಡಿಸಿ ಸೂಸಲ ರೆಡಿ ಮಾಡಿ ಪಲ್ಯ ಮಾಡೋದನ್ನು ಕೂಡ ಶೇರ್ ಮಾಡಿದ್ದೀನಿ. ನೋಡಿ, ಇವಾಗ ತಟ್ಟೆಗೆ ಬಡಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಅಕ್ಕಿ ರೊಟ್ಟಿ ಮಾಡಿದೆ ನಾನು, ತುಂಬ ಚೆನ್ನಾಗಿತ್ತು. ಚಪಾತಿಗೆ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ಸ್ವಲ್ಪ ಕಷ್ಟ ಅನ್ಕೋಬೋದು, ಆದರೆ ತಿನ್ನೋಕ್ಕೆ ಸಖತ್ ರುಚಿಯಾಗಿರುತ್ತೆ. ಈ ಸೀಸನಲ್ಲಿ ಮಾಡಿ ತಿನ್ನಲೇಬೇಕು ನೀವು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.